ರಿಷಬ್ ಪಂತ್ ಬಗ್ಗೆ ಮೊದಲ ಪಂದ್ಯದಲ್ಲೇ ಬೇಸರ ಮಾಡಿಕೊಂಡ್ರ sanjeev goanka? ಅಂದರೆ LSGಯ ಮಾಲೀಕರಾಗಿರುವಂಥ sanjeev goanka ರಿಷಬ್ ಪಂತ್ ಪಂದ್ಯ ಸೋಲೋದಿಕ್ಕೆ ಕಾರಣ ಅಂತ ಬೇಸರ ಮಾಡಿಕೊಂಡ್ರ? ಇದು ಚರ್ಚೆ ಆಗೋದಿಕ್ಕೆ ಮುಖ್ಯ ಕಾರಣ ಕಳೆದ ಸೀಸನ್ನಲ್ಲಿ LSG ಸೋತ ನಂತರ KL Rahul ಬಳಿ ಬಂದು ಆಕ್ರೋಶದಿಂದ sanjeev goanka ಮಾತಾಡಿದ್ದು ವೈರಲ್ ಆಗಿತ್ತು. ಇದಾದ ಕೂಡಲೇ rcb ಅಭಿಮಾನಿಗಳು KL ರಾಹುಲ್ಗೆ RCBಗೆ welcome ಅಂತ ಹೇಳಿದ್ರು. ಇದರಿಂದಾಗಿ K L Rahul L S ಜಿಯಿಂದ ಹೊರಬಿದ್ರು. ಜೊತೆಗೆ sanjeev goanka ಈ ಬಾರಿ ಒಳ್ಳೆಯ ಪ್ಲೇಯರನ್ನು ನನ್ನ ಟೀಮ್ಗೆ ಬಿಡ್ ಮಾಡಿ ತಗೋಬೇಕು ಅಂತ ಡಿಸೈಡ್ ಮಾಡಿದ್ರು. ಹಾಗೆಯೇ ಇಡೀ ಸೀಸನ್ನಲ್ಲೇ, ಅಂದರೆ ಮೆಗಾ ಆಕ್ಷನ್ನಲ್ಲೇ ಹೈಯೆಸ್ಟ್ ಬಿಡ್ ಮಾಡಿ ಮೂವತ್ತು ಕೋಟಿ ಕೊಟ್ಟು ರಿಷಬ್ ಪಂತ್ರನ್ನು ತಗೊಂಡ್ರು. ಆದರೆ ಆ ರಿಷಬ್ ಪಂತ್ ಕೂಡ ಮೊದಲ ಪಂದ್ಯದಲ್ಲೇ ಎಡವಟ್ಟು ಮಾಡಿಕೊಂಡ್ರು. ಸಂಪೂರ್ಣ LSG ಕಡೆಗೆ ಇದ್ದಂಥ ಪಂದ್ಯವನ್ನು ಕೊನೆ ಕ್ಷಣದಲ್ಲಿ ಮೋಹಿತ್ ಶರ್ಮಾರನ್ನು stump ಮಾಡದೇನೆ ashutosh sharma ಪಂದ್ಯ ಗೆಲ್ಲುವ ಹಾಗೆ ಅವಕಾಶ ಆಯಿತು. ಅಂದರೆ Mohit Sharma ಔಟ್ ಆಗ್ತಾ ಇದ್ರೆ ಅಲ್ಲಿಗೆ ಡಿ ಸಿ ಆಲ್ ಔಟ್ ಆಗ್ಬಿಡ್ತಾ ಇತ್ತು. ಇದು stump ಮಾಡದೇನೆ ಎಡವಟ್ಟಾಯಿತು. ಹಾಗಾಗಿ LSG solo ಹಾಗಾಯಿತು. ಇದನ್ನೇ ಬಳಸ್ಕೊಂಡು ನಾನ್ ಸ್ಟ್ರೈಕಲ್ಲಿದ್ದಂಥ ಏನು ಅಶುತೋಷ್ ಸ್ಟ್ರೈಕಿಗೆ ಬಂದು ಸಿಕ್ಸನ್ನು ಹೊಡೆದು ಡಿ ಸಿ ಪರವಾಗಿ ಪಂದ್ಯ ವಾಲುವಂತೆ ಮಾಡಿದರು, ಗೆಲ್ಲಿಸಿದ್ರು. ಇದೆಲ್ಲ ಗೊತ್ತೇ ಇದೆ. ಆದರೆ ಇದಾದ ನಂತರ sanjeev goanka ಬಳಿ ಬಂದಾಗ ಪಂತ್ ಮುಖದಲ್ಲಿ ಬೇಸರ ಇತ್ತು. sanjeev goanka ಅಲ್ಲಿ ಕೂಡ ಪಂತ್ಗೆ ಎದುರಾದರು. ಇಲ್ಲಿ ಒಂದಷ್ಟು ಮಾತುಕತೆ ನಡೀತು ಅನ್ನೋ ರೀತಿ ಫೋಟೋಗಳು ವೈರಲ್ ಆಗ್ತಾ ಇವೆ. ಇದು ಮತ್ತೊಮ್ಮೆ sanjeev goanka ತಮ್ಮ ಕೋಪವನ್ನು ತೋರಿಸಿದ್ರು. ಯಾಕೆಂದರೆ ಮೊದಲ ಪಂದ್ಯದಲ್ಲೇ ಸೋಲಬಾರದಾಗಿತ್ತು. ಸಂಪೂರ್ಣ ಕೊನೆಯ ಒಂದು ಓವರ್ನವರೆಗೂ ಕೂಡ ಗೆಲುವು LSG ಇದೆ ಅಂತ ಅನಿಸಿತ್ತು. ಆದರೆ ಗೆಲುವು ಡಿ ಸಿ ಪಾಲಾಯಿತು. ಇದರಿಂದ ಸಂಜೀವ್ ಗೋಯಂಕಾಗೆ ಮತ್ತೆ ಬೇಸರ ಆಯ್ತಾ? KL Rahul ರೀತಿಯಲ್ಲೇ ಪಂತ್ ಮೇಲೆ ಕೂಡ ರೇಗಿದ್ರ sanjeev goanka ಅನ್ನುವಂಥ ಚರ್ಚೆ ಶುರುವಾಗಿದೆ. ಇನ್ನೂ ಕೂಡ ಆರಂಭದಲ್ಲಿದೆ. ಮೊದಲ ಪಂದ್ಯ ಸೋತ್ರು ಗೆದ್ರು ಮ್ಯಾಟ್ರ್ ಆಗೋದಿಲ್ಲ ಅನ್ಸಿದ್ರು ಕೂಡ ಕೈಯಲ್ಲಿದ್ದ ಕೈಯಲ್ಲಿದ್ದಂಥ ಪಂದ್ಯ ಕೈ ಜಾರೋಕೆ ಕಾರಣ ಆಗಿದ್ದೆ ಮೂವತ್ತು ಕೋಟಿ ಕೊಟ್ಟು ಏನು ತಂಡಕ್ಕೆ ಸೇರಿಸ್ಕೊಂಡಂಥ ಪಂತ್ ಕ್ಯಾಪ್ಟನ್ ಇಲ್ಲಿ ಫೇಲ್ ಆದರು ಅನ್ನೋ ಬೇಸರ sanjeev goanka ಆಗಿತ್ತ? ಇದು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಈಗ ಚರ್ಚೆ ಆಗ್ತಾ ಇದೆ.